ಕಾರ್ಪಾಡಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೂ ಇದಕ್ಕೂ ಅವಿನಾಭಾವ ಸಂಬಂಧ. ಈ ಒಂದು ಹಿಂದಿನ ಇತಿಹಾಸದಲ್ಲಿ ಏನು ಅಂತ ಕೇಳಿದರೆ, ಈ ಒಂದು ಜಾಗದಲ್ಲಿ ಮೊದಲಿನ ಕಾಲದಲ್ಲಿ ಕ್ಷೇತ್ರದ ಆರಾಧನೆ, ಸುಬ್ರಹ್ಮಣ್ಯ ದೇವರ ಆರಾಧನೆ ಈ ಜಾಗದಲ್ಲಿ ಆಗ್ತಾ ಇತ್ತು. ಕಾಲಕ್ರಮೇಣವಾಗಿ ದಿವಸ ಆಗಲೂ ಆ ಊರಿಂದ ಇಲ್ಲಿಗೆ ಬಂದು ಪೂಜೆ ಮಾಡಲಿಕ್ಕೆ ಅರ್ಚಕರಿಗೂ ಕೂಡ ಕಷ್ಟ ಆಗ್ತಾ ಇತ್ತು. ಕೆಲವು ಹೆದರಿಕೆಗಳು, ಅದು ಕಾಡು ಪ್ರಾಣಿಗಳಾಗಿರ್ಬೋದು ಅಥವಾ ಸಾಕು ಪ್ರಾಣಿಗಳಿಂದಲೂ ಕೂಡ ಕೆಲವು ಕಷ್ಟಗಳು ಅಥವಾ ಹೆದರಿಕೆ ಆಗ ಬಂದಂಥ ಸಂದರ್ಭದಲ್ಲಿ ಅರ್ಚಕರು ದೇವರ ಹತ್ರ ಪ್ರಾರ್ಥನೆ ಮಾಡಿದರು. ದೇವರ ಒಂದು ಪ್ರಾರ್ಥನೆಯ ಒಂದು ಉದ್ದೇಶವಾಗಿ ನಾವು ಅರ್ಚಕರೇನು ಪ್ರಾರ್ಥನೆ ಮಾಡಿದ್ರು ಅದಕ್ಕೆ ಅನುಸಾರವಾಗಿ ಈ ಜಾಗದಿಂದ ದೇವರು ನಾವು ಈಗ ಇರತಕ್ಕಂತಹ ಕಾರ್ಪಾಡಿ ಸುಬ್ರಹ್ಮಣ್ಯ ಅಂತ ಏನು ಹೇಳ್ತೇವೋ ಅಲ್ಲಿಗೆ ಕಾಲಿಟ್ಟಂತಹ ಜಾಗ, ಅದಕ್ಕೆ ಕಾರು ಪಾಡಿ, ಕಾಲು ಇಟ್ಟಂತಹ ಸ್ಥಳ ಅಂತ ಲೆಕ್ಕ. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ಕ್ಷೇತ್ರದಲ್ಲಿ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿಯೂ ಕೂಡ ಮೂಲ ಕ್ಷೇತ್ರದಲ್ಲಿ ವರ್ಷಕ್ಕೊಮ್ಮೆ ಪೂಜೆ ಆಗುವಂಥದ್ದು, ಅಲ್ಲಿ ಉತ್ಸವ ಆದ ಮೇಲೆ ಆಗುವಂಥದ್ದು. ಇಲ್ಲಿ ಹಿರಿಯರು ಹೇಳಿಕೊಟ್ಟದ್ದು ಹೇಗೆ ಅಂತ ಕೇಳಿದರೆ, ಅಲ್ಲಿ ಉತ್ಸವ ಆಗುವ ಮೊದಲು ಒಂದು ವಾರದ ಮೊದಲು ಗೊನೆ ಕಡಿಯುವಂಥದ್ದು, ಒಂದು ವಾರ ಮೊದಲು ಗೊನೆ ಕಡಿದು ನಾವು ಆ ಗೊನೆ ಕಡಿದಂತಹ ಶುಭ ದಿವಸದಂದು ಈ ಕ್ಷೇತ್ರಕ್ಕೆ ಬಂದು, ಯಾಕಂತ ಕೇಳಿದ್ರೆ ಯಾವ ಯಾವ ದಿವಸ ಇಲ್ಲಿಗೆ ಬರಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಒಂದು ಜಾಗೆಗೆ ಒಂದು ಹೋಗಬೇಕು ಅಂತಾದರೆ ನಮಗೂ ಕೂಡ ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲಿ ಹೋಗಬೇಕು ಅಂತಾದರೆ ಒಂದು ಅಪ ಅಪಾಯಿಂಟ್ಮೆಂಟ್ ಅಂತ ಆಗಬೇಕು. ಅಪಾಯಿಂಟ್ಮೆಂಟ್ ಹೀಗೆ ಹೋದರೆ ನಮ್ಮ ಕೆಲಸ ಆಗುವುದಿಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ಹಿರಿಯರು ಉತ್ಸವದ ಒಂದು ವಾರದ ಮೊದಲು ಗೊನೆ ಕಡಿದು ಈ ಕ್ಷೇತ್ರಕ್ಕೆ ಬರುವಂತಹ ಸಂಪ್ರದಾಯ ಇಟ್ಟುಕೊಂಡಿದ್ದಾರೆ. ಇಲ್ಲಿ ಸುಬ್ರಹ್ಮಣ್ಯ ದೇವರಿಗೆ ಪೂಜೆ, ಯಾಕಂದರೆ ಮೊದಲೆಲ್ಲ ತುಂಬ ಪೂಜೆ ಎಲ್ಲ ಆಗ್ತಾ ಇತ್ತು, ಅನ್ನದಾನ ಆಗ್ತಿತ್ತು. ಕಾಲಕ್ರಮೇಣವಾಗಿ ಅದು ಅಗತ್ಯ ಇಲ್ಲ ಅಂತ ಹೇಳುವಂಥ ಅಷ್ಟಮಂಗಲದ ಪ್ರಶ್ನೆಯಲ್ಲಿ ಗೊತ್ತಾದ ಕಾರಣ ಈಗ ಮೂಲ ಸುಬ್ರಹ್ಮಣ್ಯ ದೇವರಿಗೆ ಒಂದು ಪೂಜೆಯಾಗಿ ಅವರ ಒಪ್ಪಿಗೆ ಪಡೆದುಕೊಂಡು ಇಲ್ಲಿಯ ಮಣ್ಣನ್ನು, ಯಾಕಂತ ಕೇಳಿದರೆ ಈ ಕಾಡಿನಿಂದ ಏನು ತಗೊಂಡು ಹೋಗಬೇಕು ಇದ್ದರೂ ಕೂಡ ದೇವರ ಒಪ್ಪಿಗೆ ಬೇಕು. ಯಾಕಂತ ಕೇಳಿದ್ರೆ ನಾವು ಹಾಗೆ ತಗೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ನಮ್ಮ ಭೂಮಿಗೆ ಬಂದು ನಮ್ಮಲ್ಲಿ ಕೇಳದೆ ಯಾರಾದರೂ ಒಬ್ಬ ತಗೊಂಡು ಹೋದರೆ ಅವನು ದೊಡ್ಡ ಆರೋಪ ಮಾಡ್ತೇವೆ, ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿರಲಿ ನಮಗೆ ಅವನು ಸಮಂಜಸ ಕಾಣುವುದಿಲ್ಲ. ಹಾಗೆ ಇಲ್ಲಿ ಸುಬ್ರಹ್ಮಣ್ಯ ದೇವರು ಸಪರಿವಾರ ಶಕ್ತಿಗಳು ಎಷ್ಟು ಇರಬಹುದು. ಆದ ಕಾರಣ ಸುಬ್ರಹ್ಮಣ್ಯ ದೇವರ ಜಾತ್ರಾ ಮಹೋತ್ಸವ ಆದ ಕಾರಣ ಸುಬ್ರಹ್ಮಣ್ಯ ದೇವರ ಒಪ್ಪಿಗೆ ಪಡೆದುಕೊಂಡು ಇಲ್ಲಿಂದ ಮೃತ್ತಿಕೆ ತಗೊಂಡೋಗಿ ಅಲ್ಲಿ ಇಡುವಂತಹ ಸಂಪ್ರದಾಯ. ಆ ಮೃತ್ತಿಕೆಯನ್ನು ನಾವು ಹಚ್ಚಿಕೊಳ್ಳುವುದಾಗಿರ್ಬೋದು, ಸ್ವೀಕಾರ ಮಾಡಿದಲ್ಲಿಗೆ ಎಷ್ಟೋ ಚರ್ಮವ್ಯಾಧಿಗಳು, ಯಾಕೆಂತ ಕೇಳಿದರೆ ಮನುಷ್ಯನಿಗೆ ಸುಬ್ರಹ್ಮಣ್ಯ ದೇವರ ಒಂದು ಅನುಗ್ರಹ ಇದ್ದರೆ ವ್ಯಾಧಿಗಳು ಅಂದರೆ ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿರೂಪೇಣ ಬಾಧ್ಯತೆ. ಯಾಕಂತ ಕೇಳಿದರೆ ಈ ಜನ್ಮದಲ್ಲೆಲ್ಲ ನಮ್ಮ ಹಿಂದಿನ ಜನ್ಮದ ಪಾಮ ಪಾಪಾಂಶದಿಂದಾಗಿಯೇ ನಮಗೆ ವ್ಯಾಧಿಗಳು ಬರುವಂಥದ್ದು. ಆದ ಕಾರಣ ಆ ವ್ಯಾಧಿಯನ್ನು ಪರಿಹಾರ ಮಾಡುವವರು ನಮಗೆ ಅಗೋಚರವಾದಂತಹ ಶಕ್ತಿಗಳು. ಅವರನ್ನು ಒಂದೊಂದೇ ಹೆಸರಿನಿಂದ ಕರೀತೇವೆ. ಅದು ಪರಮೇಶ್ವರ ಆಗಿರ್ಬೋದು, ಸುಬ್ರಹ್ಮಣ್ಯ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ದುರ್ಗಾದೇವಿ ಆಗಿರ್ಬೋದು. ಈ ಕ್ಷೇತ್ರಕ್ಕೆ ಆಗುವಾಗ ಸುಬ್ರಹ್ಮಣ್ಯ ಅಂತ ಹೇಳುವಂತಹ ಒಂದು ಸನ್ನಿಧಾನ ಇರುವ ಕಾರಣ ಅವರ ಹೆಸರು ಹೇಳಿಕೊಂಡು ಆ ಮೃತ್ತಿಕೆಯನ್ನು ನಾವು ಧಾರಣೆ ಮಾಡಿದ ಕಾರಣ ನಮಗೆ ಬರ್ತಕ್ಕಂತಹ ಚರ್ಮವ್ಯಾಧಿಗಳಾಗಿರ್ಬೋದು, ಸಂತಾನಕ್ಕೆ ಹೀನತೆ ಆಗಿರ್ಬೋದು, ಅಥವಾ ಒಂದು ಜಾಗೆಯಲ್ಲಿ ನೀರಿನ ವ್ಯವಸ್ಥೆಗಳಾಗಿರ್ಬೋದು, ಅಥವಾ ಉ- ಉದ್ಯೋಗ, ವಿದ್ಯಾಭ್ಯಾಸ, ಇದೆಲ್ಲ ಸುಬ್ರಹ್ಮಣ್ಯ ದೇವರ ಅಧೀನದಲ್ಲಿ. ಯಾಕೆಂತ ಕೇಳಿದ್ರೆ ಸುಷ್ಟು ಬ್ರಹ್ಮ ಅಂದರೆ ಒಳ್ಳೆಯ ಜ್ಞಾನವನ್ನು ಕೊಡುವವರೇ ಸುಬ್ರಹ್ಮಣ್ಯ. ಅದಕ್ಕೋಸ್ಕರವಾಗಿ ಸುಬ್ರಹ್ಮಣ್ಯ ಅಂತ ಹೆಸರು. ಅದಕ್ಕೆ ಕಾರಣ ಸುಬ್ರಹ್ಮಣ್ಯ ದೇವರ ಜಾತ್ರಾ ಮಹೋತ್ಸವ ಅಂಗವಾಗಿ ಇವತ್ತಿನ ದಿವಸ ನಾವು ಜಾಗಟೆ ಮಂಗಳವಾದ್ಯ ಪುರಸ್ಸರವಾಗಿ ಈ ಕ್ಷೇತ್ರಕ್ಕೆ ಬಂದಿದ್ದೇವೆ. ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ದೇವರ ಪ ಒಂದು ಪ್ರಾರ್ಥನೆ ಮಾಡಿಕೊಂಡು ಮೂಲ ಮೃತ್ತಿಕೆಯನ್ನು ಪಡೆದಿದ್ದೇವೆ. ಇನ್ನು ನಾಡಿನ ತನಕ ಆಗುವಂಥ ಉತ್ಸವಾದಿಗಳಿಗೆಲ್ಲ ನಾವೆಲ್ಲ ತಯಾರಾಗಿರಬೇಕಾದ ಕಾರಣ ಇವತ್ತಿನ ಇನ್ನು ಆಗಬೇಕಂತಹ ಗಣಪತಿ ಹೋಮ ಆಗಿರ್ಬೋದು, ಗಣಪತಿ ಹೋಮ, ಕಲಶಾಭಿಷೇಕಗಳಾಗಿರ್ಬೋದು, ದೇವರ ಉತ್ಸವ ಆಗಿರ್ಬೋದು, ದರ್ಶನವಲ್ಲಿ ಬಟ್ಟಲು ಕಾಣಿಕೆ ಆಗಿರ್ಬೋದು, ನೇಮೋತ್ಸವಗಳಾಗಿರ್ಬೋದು, ಅನ್ನದಾನ, ಹಾಗೆ ಇನ್ನಿತರ ಎಷ್ಟು ತುಂಬ ಧಾರ್ಮಿಕ ಕಾರ್ಯಕ್ರಮಗಳುಂಟು. ಅದೆಲ್ಲ ದೇವರ ದಯೆಯಿಂದ ಒಳ್ಳೆಯ ರೀತಿ ಆಗಬೇಕು. ಆದ ಕಾರಣ ನಮ್ಮ ಹಿರಿಯರು ಈ ಕ್ಷೇತ್ರಕ್ಕೆ ಬಂದು, ಯಾಕೆಂತ ಕೇಳಿದ್ರೆ ಮೊದಲು ದೇವರು ಇಲ್ಲೇ ಇದ್ದ ಕಾರಣ ಅವರ ಒಂದು ಅನುಗ್ರಹ ಪ್ರಾಪ್ತಿಗೋಸ್ಕರವಾಗಿ ವರ್ಷಕ್ಕೊಮ್ಮೆ ಬರುವಂತಹ ಯಾತ್ರೆ ಅಥವಾ ಚಾರಣ ಅಂತ ಲೆಕ್ಕ. ಇವತ್ತಿನ ದಿವಸ ಆ ಪೂಜೆಯನ್ನು ಮಾಡಿದ್ದೇವೆ. ದೇವರ ಅನುಗ್ರಹ ಪಡೆದುಕೊಂಡು ಆ ಮೃತ್ತಿಕೆಯನ್ನು ತಕೊಂಡು ಹೋಗ್ತಾ ಇದ್ದೇವೆ. ಅದನ್ನು ಸುಬ್ರಹ್ಮಣ್ಯ ದೇವರು ಎಲ್ಲರಿಗೂ ಅವರ ಸನ್ನಿಧಾನಕ್ಕೆ ಅರ್ಪಣೆ ಮಾಡಿ ಮತ್ತೆ ನಾವು ಸ್ವೀಕಾರ ಮಾಡುವ ಕಾರಣ ಅವರಲ್ಲಿಗೆ ತಲುಪಿದಲ್ಲಿಗೆ ಅದು ಒಂದು ರೀತಿಯಾಗಿ ಔಷಧೀಯ ಗುಣ ಆಗಿ ಆ ಒಂದು ಮೃತ್ತಿಕೆಯಾಗಿ ಬರತಕ್ಕಂಥ ಎಲ್ಲ ರೋಗ ರುಜಿನಾದಿಗಳು ಅದು ಅವರವರ ದೇಹಕ್ಕೆ ಆಗಿರ್ಬೋದು, ಅವರವರ ಪರಿಸರಕ್ಕೆ ಆಗಿರ್ಬೋದು, ಅಥವಾ ಇಡೀ ಪ್ರಪಂಚಕ್ಕೆ ಬರುವಂತಹ ವ್ಯಾಧಿಗಳಿದ್ದರೂ ಕೂಡ ಅದನ್ನೆಲ್ಲ ಸುಬ್ರಹ್ಮಣ್ಯ ದೇವರು ಪರಿಹಾರ ಮಾಡಿಕೊಡ್ತಾರೆ ಅಂತ ಲೆಕ್ಕ. ಅದಕ್ಕೋಸ್ಕರವಾಗಿ ನಮ್ಮ ಇತಿಹಾಸದಲ್ಲಿ ಹೇಳಿರ್ತಕ್ಕಂತಹ ಒಂದು ಆ, ಪುರಾಣದಲ್ಲಿ ಹೇಳಿರ್ತಕ್ಕಂತಹ ಒಂದು ಕ್ಷೇತ್ರಕ್ಕೆ ಬಂದಿದ್ದೇವೆ. ಇಲ್ಲಿ ಬಲ್ಲೇರಿ ಮಲೆ, ಈ ಬಲ್ಲೇರಿ ಮಲೆಯಿಂದ ಸುಬ್ರಹ್ಮಣ್ಯ ದೇವರು ಕಾಲಿಟ್ಟ ಕಾರಣ ಅದಕ್ಕೆ ಕಾರ್ಪಾಡಿ ಅಂತೇಳಿ ಹೆಸರು.
ನಾವು ಇವತ್ತು ಕಾರ್ಪಾಡಿ ಸುಬ್ರಹ್ಮಣ್ಯ ದೇವಸ್ಥಾನದ ಕಿರುಷಷ್ಠಿಯ ಜಾತ್ರೆ ಪ್ರಯುಕ್ತ ಮೊದಲಾಗಿ ಗೊನೆ ಮುಹೂರ್ತ ಮಾಡಿ, ಆಮೇಲೆ ಶಾಸ್ತ್ರ ಸಂಪ್ರದಾಯ ಪ್ರಕಾರ ಈ ಮೂಲ ಸ್ಥಾನಕ್ಕೆ ಬಂದು ಇಲ್ಲಿ ಕೆಲವು ವಿಧಿವಿಧಾನಗಳನ್ನು ನಮ್ಮ ಸಂದೀಪ್ ಕಾರಂತ ಇವರ ನೇತೃತ್ವದಲ್ಲಿ ಪೂರೈಸಿ, ಇಲ್ಲಿಂದ ಇನ್ನು ಹೋಗುವಾಗ ಮೊದಲೆಲ್ಲ ಪುಂಚದ ಮಣ್ಣು ಅಂತ ಹೇಳ್ತಿದ್ದರು. ಇಲ್ಲಿ ಮೃತ್ತಿಗೆಯನ್ನು ಕೊಂಡು ಹೋಗಿ ಅದನ್ನು ಅಲ್ಲಿ ದೇವಸ್ಥಾನದಲ್ಲಿಟ್ಟು ಎಲ್ಲ ಭಕ್ತಾದಿಗಳಿಗೂ ಹಂಚುವಂತಹ ಒಂದು ಕಾರ್ಯಕ್ರಮ ವರ್ಷಂಪ್ರತಿ ನಡೆದಾಗೆ ಈ ಈ ಸಲವೂ ನಡೀತಾ ಇದೆ.